ಷೆಂಗೆನ್ ವೀಸಾ ಇಲ್ಲದಿದ್ದರೂ ಷೆಂಗೆನ್ ವೀಸಾದೊಂದಿಗೆ ಇಲ್ಲಿ ಸಂಚರಿಸಬಹುದು. ಷೆಂಗೆನ್ ಅಲ್ಲದ ದೇಶಗಳನ್ನು ನೀವು ಷೆಂಗೆನ್ ವೀಸಾದೊಂದಿಗೆ ಅನ್ವೇಷಿಸಬಹುದಾಗಿದೆ. ಹೌದು, ಬಹು ಪ್ರವೇಶದ ಷೆಂಗೆನ್ ವೀಸಾವು ಷೆಂಗೆನ್ ವಲಯದೊಳಗೆ ಇಪ್ಪತ್ತೊಂಬತ್ತು ದೇಶಗಳನ್ನು ಪ್ರವೇಶಿಸಲು ಅನುಮತಿಸಿದೆ. ಈ ವೀಸಾ ನಿಮಗೆ ಜಾಗತಿಕವಾಗಿ ಪ್ರಯಾಣಿಸುವ ಗಮನಾರ್ಹ ಸಾಮರ್ಥ್ಯವನ್ನು ನೀಡುತ್ತದೆ. ಅರವತ್ತೇಳು ದೇಶಗಳವರೆಗೆ ಭಾರತೀಯ ಪ್ರಯಾಣಿಕರು ಈ ದಾಖಲೆಯೊಂದಿಗೆ ಪ್ರವೇಶಿಸಲು ಅವಕಾಶ ಮಾಡಿಕೊಡುತ್ತಾರೆ. ಆದರೆ ಅದಕ್ಕೆ ಆದ ನಿರ್ದಿಷ್ಟ ಷರತ್ತುಗಳಿವೆ ಅಷ್ಟೇ. ನೀವು ಭೇಟಿ ನೀಡಬಹುದಾದಂತಹ ಕೆಲವು ಷೆಂಗೆನ್ ಅಲ್ಲದ ದೇಶಗಳ ಪಟ್ಟಿ ಇಲ್ಲಿದೆ. ಟರ್ಕಿ. ಮಾನ್ಯವಾದ ಷೆಂಗೆನ್ ವೀಸಾ ಹೊಂದಿರುವ ಭಾರತೀಯ ಪಾಸ್ಪೋರ್ಟ್ ಹೊಂದಿರುವವರು ಅಧಿಕೃತ ಟರ್ಕಿಶ್ ಇ ವೀಸಾ ವೆಬ್ಸೈಟ್ ಮೂಲಕ ಒಂದು ತಿಂಗಳ ಕಾಲ ಏಕ ಪ್ರವೇಶದ ಇ ವೀಸಾಕ್ಕೆ ಅರ್ಜಿ ಸಲ್ಲಿಸಬಹುದಾಗಿದೆ. ಹಗಿಯಾ ಸೋಫಿಯಾದಂತಹ ಐತಿಹಾಸಿಕ ಹೆಗ್ಗುರುತುಗಳು ಮತ್ತು ಇಸ್ತಾನ್ಬುಲ್ನಂತಹ ರೋಮಾಂಚಕ ನಗರಗಳನ್ನು ಕಣ್ತುಂಬಿಕೊಳ್ಳಬಹುದಾಗಿದೆ. ಸೌದಿ ಅರೇಬಿಯಾ. ಈ ವೀಸಾವು ಮುನ್ನೂರ ಅರವತ್ತೈದು ದಿನಗಳ ಮಾನ್ಯತೆಯ ಅವಧಿಯಲ್ಲಿ ತೊಂಬತ್ತು ದಿನಗಳ ವಾಸ್ತವ್ಯವನ್ನು ಅನುಮತಿಸುತ್ತಿದೆ. ಸೌದಿ ಅರೇಬಿಯಾ ಅದರ ಆಧುನಿಕ ನಗರಗಳು ಮತ್ತು ಪುರಾತನ ಪುರಾತತ್ವಶಾಸ್ತ್ರದ ಸ್ಥಳಗಳೊಂದಿಗೆ ಅನನ್ಯ ಪ್ರಯಾಣದ ಅನುಭವವನ್ನು ನೀಡುತ್ತದೆ. ರಿಯಾದ್, ಐತಿಹಾಸಿಕ ನಗರವಾದ ಜೆಡ್ಡಾ ಮತ್ತು ಪ್ರಾಚೀನ ನಬಾಟಿಯನ್ ನಗರ ಅಲ್ ಉಲಾವನ್ನು ಅನ್ವೇಷಿಸಬಹುದಾಗಿದೆ. ಮಾಂಟೆನೆಗ್ರೋ. ಮಾನ್ಯವಾದ ಬಹುಪ್ರವೇಶದ ಷೆಂಗೆನ್ ವೀಸಾವನ್ನು ಹೊಂದಿರುವ ಪ್ರಯಾಣಿಕರು ಮಾಂಟೆನೆಗ್ರೋದಲ್ಲಿ ಗರಿಷ್ಠ ಮೂವತ್ತು ದಿನಗಳವರೆಗೆ ಉಳಿಯಲು ಅನುಮತಿಸಲಾಗಿದೆ. ವಾರ್ಷಿಕ ಮಿತಿ ನೂರ ಎಂಬತ್ತು ದಿನಗಳು. ಹೆಚ್ಚುವರಿ ವೀಸಾ ಅಗತ್ಯವಿಲ್ಲದೆ ಮಾಂಟೆನೆಗ್ರೋ ಡರ್ಮಿಟರ್ ರಾಷ್ಟ್ರೀಯ ಉದ್ಯಾನವನ ಮತ್ತು ಕರಾವಳಿ ಪಟ್ಟಣ ಬುಡ್ವಾ ಸೇರಿವೆ. ಸರ್ಬಿಯಾ. ಮಾನ್ಯವಾದ ಷೆಂಗೆನ್ ವೀಸಾದೊಂದಿಗೆ ಆರು ತಿಂಗಳ ಅವಧಿಯಲ್ಲಿ ಪ್ರವೇಶ ಮತ್ತು ತೊಂಬತ್ತು ದಿನಗಳವರೆಗೆ ಉಳಿಯಿರಿ. ಬಾಲ್ಕನ್ಸ್ನ ಹೃದಯಭಾಗದಲ್ಲಿರುವ ಸೆರ್ಬಿಯಾ ರೋಮಾಂಚಕ ನಗರ ಜೀವನ ಮತ್ತು ರಮಣೀಯ ನೈಸರ್ಗಿಕ ಸೌಂದರ್ಯವನ್ನು ನೀಡುತ್ತದೆ. ರಾಜಧಾನಿ ಬೆಲ್ಗ್ರೇಡ್ ತನ್ನ ಉತ್ಸಾಹಭರಿತ ರಾತ್ರಿ ಜೀವನಕ್ಕೆ ಹೆಸರುವಾಸಿಯಾಗಿದೆ. ಇನ್ನು ಈಜಿಪ್ಟ್. ಪ್ರಯಾಣಿಕರು ಮಾನ್ಯವಾದ ಷೆಂಗೆನ್ ವೀಸಾದೊಂದಿಗೆ ಮೂರು ತಿಂಗಳವರೆಗೆ ಅಂದರೆ ಮೂವತ್ತು ದಿನಗಳವರೆಗೆ ಏಕಪ್ರವೇಶ ವೀಸಾವನ್ನು ಪಡೆಯಬಹುದಾಗಿದೆ. ಪ್ರಾಚೀನ ಪಿರಮಿಡ್ಗಳು ಮತ್ತು ನೈಲ್ ನದಿಗೆ ನೆಲೆಯಾಗಿರುವ ಈಜಿಪ್ಟ್ ಇತಿಹಾಸ ಮತ್ತು ಸಂಸ್ಕೃತಿಯಲ್ಲಿ ಶ್ರೀಮಂತ ತಾಣವಾಗಿದೆ. ಪ್ರವಾಸಿಗರು ಕೈರೋ, ಲಕ್ಸಾರ್ನ ಐತಿಹಾಸಿಕ ದೇವಾಲಯಗಳು ಮತ್ತು ಕೆಂಪು ಸಮುದ್ರದ ಪ್ರಶಾಂತ ಕಡಲ ತೀರವನ್ನು ಇಲ್ಲಿ ಅನ್ವೇಷಿಸಬಹುದಾಗಿದೆ. ಅರುಬಾ. ಮಾನ್ಯವಾದ ಬಹುಪ್ರವೇಶದ ಷೆಂಗೆನ್ ವೀಸಾವು ಮೂವತ್ತು ದಿನಗಳ ಕಾಲ ಉಳಿಯಲು ಅನುಮತಿಸುತ್ತದೆ. ವರ್ಷಕ್ಕೆ ನೂರ ಎಂಬತ್ತು ದಿನಗಳನ್ನು ಮೀರುವುದಿಲ್ಲ. ಕೆರಿಬಿಯನ್ ದ್ವೀಪವಾದ ಅರುಬಾ ಬಿಳಿ ಮರಳಿನ ಕಡಲತೀರಗಳಿಗೆ ಹೆಸರುವಾಸಿಯಾಗಿದೆ.
ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Kannada Travel ವಾಹಿನಿಯ ಚಂದಾದಾರರಾಗಿ.